Hi, welcome to Vinithavijaykumar_minivlog. ಇದು ಗುರುವಾರ ಈವ್ನಿಂಗ್ ವ್ಲಾಗ್ ಆಗಿರತ್ತೆ. ನಾಳೆ ಶುಕ್ರವಾರ ಏನು ವಿಶೇಷ ಅಂದರೆ ಮೂರನೇ ಆಷಾಢ ಶುಕ್ರವಾರ ಆಗಿರುತ್ತೆ. ಜೊತೆಗೆ ಶ್ರೀ ಚಾಮುಂಡೇಶ್ವರಿ ದೇವಿಯ ಜನ್ಮದಿನವೂ ಆಗಿರುತ್ತೆ. ಆದ್ದರಿಂದ ನಾನು ದೇವ್ರ ಪಾತ್ರೆ ಎಲ್ಲ ತೊಳೆದು ನೀಟಾಗಿ ಫೋಟೋ ಎಲ್ಲ ಒರೆಸಿ ಕ್ಲೀನಾಗಿ ಇಟ್ಕೊತಾ ಇದ್ದೀನಿ ಇವತ್ತೇ. ನಾಳೆ ಬೆಳಿಗ್ಗೆನೇ ಎಲ್ಲನೂ ಮಾಡ್ಕೊಕ್ಕಾಗಲ್ಲ ಅಂತ ರಾತ್ರಿಯೇ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ನಾಳೆ ಪೂಜೆಗೆ ಹೂವು ಹಣ್ಣು ತರಬೇಕಾಗಿತ್ತು, ಅದಕ್ಕೆ ಅಂತ ನಾನು ಹೊರಗಡೆ ಬಂದಿದ್ದೆ. ಹೂವು ಹಣ್ಣು ತೊಗೊಂಡು ಜೊತೆಗೆ ನಾನು ಸ್ವಲ್ಪ ತರಕಾರಿನೂ ಕೂಡ ತೊಗೊಂಡು ಮನೆಗೆ ಬಂದೆ. ನಾಳೆ ಆಷಾಢ ಮಾಸ ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ಅಂಗಡಿ ಹತ್ರ ಎಲ್ಲ ಸ್ವಲ್ಪ ಕ್ರೌಡೇ ಇತ್ತು. ಸೊ ನಾನಲ್ಲಿ ಎಲ್ಲ ಸಾಮಾನು ತೊಗೊಂಡೆ. ಇನ್ನು ರಾತ್ರಿ ಅಡುಗೆಗೆ ಏನಾದರೂ ಸಿಂಪಲ್ಲಾಗಿ ಮಾಡ್ಕೊಬಿಡೋಣ ಅಂದ್ಬಿಟ್ಟು ರೈಸ್ ಮಾಡಿಕೊಂಡು ಅದಕ್ಕೆ ಬೇಳೆ ರಸಂ ಮಾಡ್ಕೊಂಡಿದ್ದೆ. ಕ್ವಿಕ್ಕಾಗಿ ಸಿಂಪಲ್ಲಾಗಿ ಬೇಳೆ ರಸಂ ಮಾಡೋದು ಹೇಗೆ ಅಂದರೆ, ಸ್ವಲ್ಪ ಬೇಳೆ, ಒಂದು ಟೊಮೆಟೊ, ಒಂದು ಮೆಣಸಿನ್ಕಾಯಿ ಮತ್ತು 4 ಬೆಳ್ಳುಳ್ಳಿ ಹಾಕಿ ಒಂದು 3 to 4 whistle ಕೂಗಿಸ್ಕೊಂಡು ನೆಕ್ಸ್ಟು ಬೆಂದಾದಮೇಲೆ ಅದಕ್ಕೆ ಸ್ವಲ್ಪ ಜೀರಾ ಪೌಡರ್, ಧನಿಯಾ ಪೌಡರ್, ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಿ ಕುದಿಸ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೆಕ್ಸ್ಟ್ ಒಂದು ಸೈಡು ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದು ಕಾದಾದಮೇಲೆ ಸಾಸಿವೆ, ಜೀರಿಗೆ, ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಾದಮೇಲೆ ನೆಕ್ಸ್ಟು ಬೇಳೆ ರಸಮ್ನ ಸ್ವಲ್ಪ ತೆಗೆದು ಈ ಒಗ್ಗರಣೆದಕ್ಕೇ ಹಾಕ್ಕೋಬೇಕು. ಹಾಕ್ಕೊಂಡ್ಮೇಲೆ ತೆಗ್ದು ನಾವೇನು ಇವಾಗ ಬೇಳೆನ ಬೇಯಿಸ್ಕೊಂಡಿರ್ತೀವಿ ಅದಕ್ಕೆ ಪೂರ್ತಿ ತಿರುಗಿಸ್ಕೊಂಡು ಹಾಕ್ಕೋಬೇಕು. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ತಿರುಗಿಸ್ಕೊಂಡ್ರೆ ರಸಮ್ ರೆಡಿ ಆಗುತ್ತೆ. ನಾನು ರಸಮ್ ರೆಡಿ ಮಾಡೋಷ್ಟರಲ್ಲಿ ನನ್ನ ಮಗ ಮಲ್ಕೊಂಡೇ ಬಿಟ್ಟಿದ್ದ.
ವಿ ಚಿನ್ನಮ್ಮ,
ಸೊ ಅವನ್ನ ಎದ್ದೇಳಿಸ್ಬೇಕಾಗಿತ್ತು.
ಅವಿಮ, ಓಯ್ ಅವಿ, ಎದ್ದೊಳಿ, ಊಟ ಮಾಡೋರಂತೆ, ಎದ್ದೇಳಿ. ಅವಿ, ಚಿನ್ನಮ್ಮ, ಊಟ ಮಾಡಲ್ವಾ? ಎದ್ದೇಳಲ್ವಾ ನೀವು? ಅವಿಮ, ಬನ್ನಿ, ಎದ್ದೊಳಿ, ಎದ್ದೊಳಿ ನೀವು. ಎದ್ದೇಳಲ್ವಾ? ಊಟ ಮಾಡಲ್ವಾ? ಹಾಂ, ಊಟ ಮಾಡಲ್ವಾ ನೀವು? ಎದ್ದೇಳಿ. ಗೆಟಪ್. ಇಲ್ಲಿ ನೋಡಿ, ಈ ಕಡೆ ಎದ್ದೇಳಿ. ಎದ್ದೇಳಿ, ತಿರ್ಕೊಳ್ಳಿ ಈ ಕಡೆ. ಎದ್ದೇಳಿ, ಎದ್ದೇಳಿ.
ಹಾಂ, ಊಟ ಮಾಡೋಣ.
ಫೈನಲಿ ನನ್ನ ಮಗ ಎದ್ದ. ಎದ್ದೇಳಾದಮೇಲೆ ಅವನಿಗೆ ಸ್ವಲ್ಪ ಊಟ ಮಾಡಿಸಿ, ಆಮೇಲೆ ಸ್ವಲ್ಪ ಹೊತ್ತು ಆಟ ಆಡಿ ಅವನೇ ಮಲ್ಕೊಂಡ. ಇದು ನನ್ನ ಇವತ್ತಿನ ಮಿನಿ ವ್ಲಾಗ್ ಆಗಿರುತ್ತೆ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ.
ಅವೀಮಾ, ಅವೀಮಾ,
Thank you, thanks for watching.
ಬಿದ್ದರೆ. ಹ್ಞೂ.